Hello everyone, welcome back to Swathi channel. ಇವತ್ತು ನಿಮ್ಮೆಲ್ಲರಿಗೂ ತುಂಬಾ ಉಪಯೋಗ ಆಗುವಂತಹ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ ಬನ್ನಿ. ಫಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ಹಳೆ ಟೀ ಶರ್ಟು ಮತ್ತು ಟಾಪ್ಸು ಏನಾದರೂ ಇದ್ದರೆ ಈ ರೀತಿ ಫಸ್ಟ್ ಸ್ಟಾರ್ಟಿಂಗ್ ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ, ಮತ್ತು ಇದನ್ನು ಏನು ಮಾಡಬೇಕು, ನಮ್ಗೆ ಯಾವ ರೀತಿ ಓಲ್ಡ್ ಕ್ಲಾತ್ಸು ಉಪಯೋಗ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾವಿಲ್ಲಿ ಮಿಕ್ಸಿಯನ್ನು ತಗೊಂಡಿದ್ದೀನಿ. ಮಿಕ್ಸಿಯನ್ನು ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಧೂಳು ಎಲ್ಲ ಹೋಗಿ ತುಂಬಾ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಜಿರಳೆಗಳು ಈ ರೀತಿ ಎಲ್ಲವೂ ಓಡಾಡ್ತಾ ಇರುತ್ತೆ, ವೈರ್ಗಳೆಲ್ಲ ಕಟ್ ಮಾಡೋದು ಈ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಹಳೆ ಟೀ ಶರ್ಟನ್ನು ತಗೊಂಡು ಒಂದು ಸೈಡ್ ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಇನ್ನೊಂದು ಸೈಡ್ ಹಾಗೆ ಇಟ್ಟು ಮತ್ತು ಆ ಮಿಕ್ಸಿಯನ್ನು ಈ ರೀತಿ ಒಳಗಡೆಗೆ ಸೇರಿಸ್ಬಿಟ್ಟು ನಾವು ಇಡೋದ್ರಿಂದ ಜಿರಳೆಗಳು ಹೋಗೋದು ಇಲ್ಲ, ಮತ್ತು ಆ ವೈರ್ ಕಟ್ ಮಾಡೋದು ಇಲ್ಲ, ಮತ್ತು ಮಿಕ್ಸಿ ಕೂಡ ರಿಪೇರಿ ಬರೋದಿಲ್ಲ, ಕ್ಲೀನಾಗಿ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ನಾನು ಇಲ್ಲಿ ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿಯನ್ನು ನಾವು ಸಾಂಬಾರಿಗೆ ಮತ್ತು ಚಿತ್ರಾನ್ನ ಈ ರೀತಿ ಏನಾದರೂ ಮಾಡುವಾಗ ಪ್ರತಿನಿತ್ಯ ನಾವು ಈರುಳ್ಳಿಯನ್ನು ಕಟ್ ಮಾಡ್ತಾ ಇರ್ತೀವಿ. ಈರುಳ್ಳಿ ಕಟ್ ಮಾಡಿದ ನಂತರ ನಮ್ಮ ಕೈ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಎಷ್ಟೇ ಹ್ಯಾಂಡ್ ವಾಶ್ ಮಾಡಿದ್ರು ಕೂಡ ನಮ್ಮ ಕೈ ಅನ್ನೋದು ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ನಾವು ಏನಾದರೂ ನೀರು ಕುಡಿಬೇಕಾದ್ರೂ ಮತ್ತು ಯಾರಿಗಾದ್ರೂ ಊಟ ಬಡಿಸ್ಬೇಕಾದ್ರೂ ಈರುಳ್ಳಿ ಸ್ಮೆಲ್ ಅನ್ನೋದು ಜಾಸ್ತಿನೇ ಬರ್ತಾ ಇರುತ್ತೆ. ಆ ರೀತಿ ಬರ್ದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿರುವಂಥ ಯಾವುದೇ ಒಂದು ಟೂತ್ಪೇಸ್ಟನ್ನು ತಗೊಳ್ಳಿ, ಸ್ವಲ್ಪ ನಾವು ಹ್ಯಾಂಡ್ಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಉಜ್ಜಬೇಕು. ಈ ರೀತಿ ಉಜ್ಜಿದ ನಂತರ ಸ್ವಲ್ಪ ಉಗುರು ಬೆಚ್ಚಿರುವಂತಹ ಬಿಸಿ ನೀರನ್ನು ತಗೊಂಡು ನಮ್ಮ ಕೈ ವಾಶ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಾವೆಷ್ಟು ಈರುಳ್ಳಿ ಕಟ್ ಮಾಡಿದ್ರು ಕೂಡ ನಮಗೆ ಕೈ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ತುಂಬ ಫ್ರೆಶ್ ಆಗಿ ಕೂಡ ಇರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಈಗ ನಾನು ಬಿಸಿ ನೀರಲ್ಲಿ ಕೈ ತೊಳ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನಾಗಿ ಒಂಚೂರು ಕೂಡ ಬ್ಯಾಡ್ ಸ್ಮೆಲ್ ಇಲ್ದಿರ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಚಟ್ನಿ ಆಗಿರ್ಬೋದು ಮತ್ತು ಗೊಜ್ಜಾಗಿರ್ಬೋದು ಮಾಡಿರ್ತೀವಿ, ಅದನ್ನು ಮತ್ತೆ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಸಾಂಬಾರು ಕರಿ ಈ ರೀತಿ ಏನಾದರೂ ಆದರೆ ನಾವು ಮತ್ತೆ ಬಿಸಿ ಮಾಡ್ಕೋಬೋದು. ಈ ರೀತಿ ಚಟ್ನಿ ಮಾಡಿದರೆ ನಾವು ಬಿಸಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ತಣ್ಣಗಿದ್ರೆ ತಿನ್ನೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಚೆನ್ನಾಗಿ ಬಿಸಿಯಾಗಿರುವಂಥ ನೀರನ್ನು ತಗೊಂಡು ಒಂದು ಬೌಲಲ್ಲಿ ಹಾಕಿಬಿಟ್ಟು ಅದರಲ್ಲಿ ಆ ಬಿಸಿ ನೀರಲ್ಲಿ ನಾವು ಈ ರೀತಿ ಚಟ್ನಿಯನ್ನು ಇಡೋದ್ರಿಂದ ನಮಗೆ ಸ್ವಲ್ಪ ಹೀಟ್ ಅನ್ನೋದು ಬರುತ್ತೆ, ಮತ್ತು ನಾವು ಈಸಿಯಾಗಿ ತಿನ್ಬೋದು, ತಣ್ಣಗನ್ನೋದು ಇರೋದಿಲ್ಲ. ಈ ರೀತಿ ಯಾವತ್ತಾದರೂ ಚಟ್ನಿ ಮತ್ತು ಗೊಜ್ಜು ಈ ರೀತಿ ಏನಾದರೂ ವಸ್ತುಗಳನ್ನು ನಾವು ಸಾಂಬಾರುಗಳನ್ನು ನಾವು ಫ್ರಿಜ್ಜಲ್ಲಿ ಇಡುವಾಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನಾವು ಬಿಸಿ ನೀರಲ್ಲಿ ಇಟ್ಟು ಮತ್ತೆ ನಾವು ತಿನ್ಬೋದು. ಈ ರೀತಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಉಪ್ಪಾಗಿರ್ಬೋದು, ಮಸಾಲ ಐಟಮ್ಸು, ಖಾರ ಐಟಮ್ಸು, ಏನಾದರೂ ಒಂದು ಐಟಮ್ಸನ್ನು ನಾವು ಯೂಸ್ ಮಾಡ್ತಾ ಇರ್ತೀವಿ. ಮತ್ತು ಈ ರೀತಿ ಜಾಸ್ತಿ ಇದ್ದರೆ ಮತ್ತು ಈ ರೀತಿ ಸ್ಪೂನನ್ನು ಇಟ್ಟಿರ್ತೀವಲ್ಲ, ಅದು ಮತ್ತು ಮುಚ್ಚಳವನ್ನು ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಇದ್ದರೆ ಈ ರೀತಿ ಇಡ್ಬೋದು, ಜಾಸ್ತಿ ಇದ್ದರೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಆ ಸ್ಪೂನ್ ಇದೆಯಲ್ಲ, ಆ ಸ್ಪೂನನ್ನು ಈ ರೀತಿ ನಾನು ಈ ವಿಡಿಯೋದಲ್ಲಿ ತೋರಿಸುವ ರೀತಿ ರಿವರ್ಸಲ್ಲಿ ಇಡಬೇಕು. ಈ ರೀತಿ ರಿವರ್ಸಲ್ಲಿ ಇಡೋದ್ರಿಂದ ಸ್ವಲ್ಪ ಒಳಗಡೆಗೆ ಹೋಗುತ್ತೆ ಮತ್ತು ನಾವು ಮುಚ್ಚಳವನ್ನು ಟೈಟಾಗಿ ಕ್ಲೋಸ್ ಮಾಡಿ ಇಡ್ಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾನಿಲ್ಲಿ ಈರುಳ್ಳಿ ಒಂದು ತಗೊಂಡಿದ್ದೀನಿ. ಅದು ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ರೀತಿ ಕ್ಲೀನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಈ ರೀತಿ ಒಂದು ಈರುಳ್ಳಿಯನ್ನು ತಗೊಂಡು ಕ್ಲೀನಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೊಂದು ನನ್ನ ಕಡೆಯಿಂದ ಸ್ಮಾಲ್ ರಿಕ್ವೆಸ್ಟ್, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಒಂದು ಲೈಕನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ಈರುಳ್ಳಿಯನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ ಮತ್ತು ಇದರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಂಡು ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ನಾವು ಅದನ್ನು ಸೈಡ್ಗೆ ಇಡಬೇಕು. ಈ ರೀತಿ ಸೈಡ್ಗೆ ಇಟ್ಟಾದಮೇಲೆ ಆ ನೀರನ್ನು ನಾವೇನು ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಅರ್ಧ ಗಂಟೆ ಆಯಿತು, ನಾನು ಓಪನ್ ಮಾಡಿದ್ದೀನಿ ನೋಡಿ. ಎಲ್ಲ ಪೇಸ್ಟು ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾನು ಸಪ್ರೇಟು ಬರೀ ನೀರನ್ನು ಮಾತ್ರ ಈ ರೀತಿ ಸಪ್ರೇಟ್ ತಗೊತಾ ಇದ್ದೀನಿ. ಇದು ನಮಗೆ ತುಂಬಾ ಉಪಯೋಗ ಆಗುತ್ತೆ. ಅದು ಯಾವ ರೀತಿ ಅಂತ ಹೇಳ್ತೀನಿ ಬನ್ನಿ. ಈ ನೀರನ್ನು ನಾವು ನೈಟ್ ಮಲಗುವಂಥ ಮುಂಚೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಆ ಸ್ಟವ್ ಮೇಲೆ ಸ್ವಲ್ಪ ಈ ನೀರನ್ನು ಹಾಕಬೇಕು. ಸ್ಟವ್ ಮೇಲೆ ಮತ್ತು ಕೌಂಟರ್ ಟಾಪ್ ಮೇಲೆ ಈ ರೀತಿ ಎಲ್ಲದರಲ್ಲಿ ಈ ರೀತಿ ನಾವು ಆ ನೀರನ್ನು ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಮನೆಯಲ್ಲಿ ಜಿರಳೆಗಳು, ಹಲ್ಲಿಗಳು ಇದ್ರ ಮೇಲೆ ಹೋರಾಡ್ದಿರ ಇರುತ್ತೆ. ಈ ಪೇಸ್ಟು ಈರುಳ್ಳಿ ಹಾಕಿರೋದ್ರಿಂದ ಘಾಟಾದ ಸ್ಮೆಲ್ಲಿಗೆ ಆ ಜಿರಳೆಗಳು, ಹಲ್ಲಿಗಳು ಅನ್ನೋದು ಬರ್ದಿರ ಇರುತ್ತೆ, ಎಲ್ಲೂ ಓಡಾಡ್ದಿರ ಇರುತ್ತೆ. ಇದೇ ರೀತಿ ನೀವು ಖಾರದ ಪುಡಿ, ಮಸಾಲದ ಪುಡಿ ಮತ್ತು ಶುಗರ್ ಐಟಮ್ಸು, ಸ್ವೀಟ್ ಐಟಮ್ಸು ಏನಾದರೂ ಇದ್ದರೆ ಅದ್ರ ಮೇಲೆ ಕೂಡ ಸ್ವಲ್ಪ ಹಾಕಿಬಿಟ್ಟು ಒರೆಸಿ ಇಡ್ಬೋದು. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.